ರಾಜ್ಯ ಕಾಂಗ್ರೆಸ್ನಲ್ಲಿ ಭಿನ್ನಾಭಿಪ್ರಾಯಗಳು ದಗದಗ ಅಂತ ಉರಿತಾ ಇದೆ. ಇವೆಲ್ಲದರ ನಡುವೆ ಇವತ್ತು ಕಾಂಗ್ರೆಸ್ನ ಶಾಸಕಾಂಗ ಪಕ್ಷದ ಸಭೆ ಆಗ್ತಿದೆ. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು ಶಾಸಕಾಂಗ ಪಕ್ಷದ ಸಭೆ ಇದೆ. ಇನ್ನು ಈ ಸಭೆಯಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡ್ ಮುಖಂಡರು ಕೂಡ ಭಾಗಿಯಾಗ್ತಿದ್ದಾರೆ. ಈ ಮೂಲಕವಾಗಿ ಬಹಳ ಮಹತ್ವವನ್ನ ಪಡೆದುಕೊಂಡಿದೆ ಶಾಸಕಾಂಗ ಪಕ್ಷದ ಸಭೆ. ಈ ಬಗ್ಗೆ ಒಂದು ಅಪ್ಡೇಟ್ ಲಭ್ಯವಾಗ್ತಿದೆ, ಗಮನಿಸ್ತಾ ಹೋಗೋಣ. ರಾಜ್ಯ ಕಾಂಗ್ರೆಸ್ನಲ್ಲಿ ದಗ ದಗ ಅಂತ ಹೊತ್ತಿ ಉರಿತಾ ಇದೆ ಭಿನ್ನಮತ. ಏನೋ ಗೊಂದಲದ ಮಧ್ಯೆಯೇ ಇಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೆಯುತ್ತೆ. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆಯಲಿದೆ CLP ಮೀಟಿಂಗ್. ಎಲ್ಲಾ ಶಾಸಕರೊಂದಿಗೂ ಸಿಎಂ siddaramaiah ಮತ್ತು ಡಿಸಿಎಂ ಡಿಕೆಶಿ ಚರ್ಚೆಯನ್ನ ಮಾಡಲಿದ್ದಾರೆ. ಇನ್ನು CLP ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ ಹೈಕಮಾಂಡ್ ಮುಖಂಡರು. ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಇರ್ತಾರೆ. ಇನ್ನು ಉಸ್ತುವಾರಿ ಆಗಿರುವಂತಹ ರಣದೀಪ್ ಸುರ್ಜೇವಾಲಾ ಅವರು ಕೂಡ ಭಾಗಿಯಾಗ್ತಾರೆ. ಅಸಮಾಧಾನ ಹೋಗಲಾಡಿಸಲು ಹೈಕಮಾಂಡ್ ನಾಯಕರು ಕಸರತ್ತನ್ನ ಮಾಡ್ತಿದ್ದಾರೆ. ಇನ್ನು ಸಿದ್ದು ಟೀಮ್ ಇರುತ್ತೆ, ಡಿಕೆಶಿ ಟೀಮ್ ಇರುತ್ತೆ, ಮಧ್ಯೆ ತೇಪೆಯನ್ನ ಹಚ್ಚುವಂತ ಕೆಲಸಕ್ಕೆ ಮುಂದಾಗ್ತಾರೆ. ದೆಹಲಿ ನಾಯಕರ ಮಾತಿಗಾದ್ರೂ ಕಟ್ಟು ಬೀಳ್ತಾರ ದಿಗ್ಗಜರು ಅನ್ನೋ ಪ್ರಶ್ನೆ ಈಗ ಕಾಡ್ತಿದೆ. ಡಿನ್ನರ್ ಮೀಟಿಂಗ್ ಬಗ್ಗೆ ದೆಹಲಿ ನಾಯಕರಿಂದ ಪ್ರಸ್ತಾಪ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ತೀವ್ರ ಕುತೂಹಲ ಕೆರಳಿಸಿದೆ ಹೈಕಮಾಂಡ್ ನಾಯಕರ ನಡೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಧಗ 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 ಅಂತಲೇ ಹೊತ್ತಿ ಉರಿತಾ ಇದೆ ಒಂದಲ್ಲ ಒಂದು ಭಿನ್ನ ಮತಗಳು. ಅತ ಡಿಕೆಶಿ ಬಣದ ಒಂದು ವಿಚಾರ ಆದ್ರೆ ಇತ್ತ ಸಿದ್ದರಾಮಯ್ಯನವರ ಆಪ್ತ ವಲಯದವ್ರದ್ದು ಒಂದು ವಿಚಾರ. ಇವೆಲ್ಲದರ ನಡುವೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ಕೂಗು ಕೂಡ ಕೇಳಿಸ್ತಾ ಇದೆ. ಇನ್ನು ಮತ್ತೆ ಸಿಎಂ ಕುರ್ಚಿಯ ಬದಲಾವಣೆ ವಿಚಾರ ಕಾಂಗ್ರೆಸ್ನಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಅದರ ನಡುವೆ ಬೆಳಗಾವಿಯ ರಾಜಕೀಯ, ಯಾಕಂದ್ರೆ ಬೆಳಗಾವಿ ಅಂತಂತಂದ್ರೆ ಬಹಳ ಪ್ರಭಾವವಾಗಿರುವಂತದ್ದು ಜಾರಕಿಹೊಳಿ ಕುಟುಂಬ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಯಥಾ ಸತೀಶ್ ಜಾರಕಿಹೊಳಿ ಅವರು ಕೂಡ ಮುಂದಿನ ಸಿಎಂ ಆಗ್ತೀನಿ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಕೌಂಟರ್ ಕೊಡುವಂತ ರೀತಿಯಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೆಕ್ಸ್ಟ್ ಸಿಎಂ, ಅಕ್ಕ ನೆಕ್ಸ್ಟ್ ಸಿಎಂ ಆಗ್ತಾರೆ ಎನ್ನುವಂತಹ ಪೋಸ್ಟರ್ಗಳು ಬೆಳಗಾವಿ ಜಿಲ್ಲೆಯಲ್ಲಿ ಜೊತೆಯಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಭಾರಿ ಸದ್ದು ಮಾಡ್ತಿದೆ. ಇವೆಲ್ಲದರ ನಡುವೆ ಸಚಿವ ಸಂಪುಟದ ಸರ್ಜರಿಯೂ ಕೂಡ ಇಲ್ಲಿ ದೊಡ್ಡ ಮಹತ್ವವನ್ನ ಪಡೆದುಕೊಳ್ತಿದೆ. ಒಂದಲ್ಲ ಎರಡಲ್ಲ ಕಾಂಗ್ರೆಸ್ನಲ್ಲಿ ಸದ್ಯ ರಾಜಕೀಯದಲ್ಲಿ ಹೊಗೆ ಆಡ್ತಾನೆ ಇದೆ ಒಂದಲ್ಲ ಒಂದು ವಿಚಾರಗಳು. ಅದರ ನಡುವೆ ಕಾಂಗ್ರೆಸ್ನಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಕೂಡ ಭಾರೀ ಗಮನ ಸೆಳೀತಾ ಇದೆ. ಹೀಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಇವತ್ತು ಶಾಸಕಾಂಗ ಪಕ್ಷದ ಸಭೆ ಆಗ್ತಿದೆ. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ CLP ಮೀಟಿಂಗ್ ನಡೆಯುತ್ತೆ. ಹಾಗಾಗಿ ಎಲ್ಲ ಶಾಸಕರೊಂದಿಗೆ C M Siddaramaiah, D C M D K Shi ಅವರು ಚರ್ಚೆ ಮಾಡ್ತಾರೆ. ಇನ್ನು ಹೈಕಮಾಂಡ್ ಮುಖಂಡರು ಕೂಡ ಭಾಗಿಯಾಗ್ತಿದ್ದಾರೆ. ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಇರ್ತಾರೆ. ಉಸ್ತುವಾರಿ ಆಗಿರುವಂತಹ ಸುರ್ಜೇವಾಲಾ ಕೂಡ ಭಾಗಿಯಾಗ್ತಾರೆ. ಹೀಗಾಗಿ ಅಸಮಾಧಾನವನ್ನ ಹೋಗಲಾಡಿಸಲು ಹೈಕಮಾಂಡ್ ನಾಯಕರು ಕಸರತ್ತನ್ನ ಮಾಡ್ತಾರೆ. ಹೀಗಾಗಿ ದೆಹಲಿ ನಾಯಕರ ಮಾತಿಗಾದ್ರೂ ಕೂಡ ಕಟ್ಟು ಬೀಳ್ತಾರ? ಈಗಾಗಲೇ ಪರಮೇಶ್ವರ್ ಅವರು ಡಿನ್ನರ್ ಮೀಟಿಂಗ್ ಅನ್ನ ಪ್ರತ್ಯೇಕವಾಗಿ ದಲಿತ ನಾಯಕರೊಂದಿಗೆ ಮೀಟಿಂಗ್ ಅನ್ನ ಮಾಡಲಿಕ್ಕೆ ಮುಂದಾಗಿರುವಂತಹ ಹೊತ್ತಿನಲ್ಲಿ ಡಿ ಕೆ she ಅವರ ಮೂಲಕವಾಗಿಯೇ ಇದಕ್ಕೆ ಹೈಕಮಾಂಡ್ ಅವರು ಬ್ರೇಕ್ ಹಾಕಿದ್ರು. ಆ ಮೂಲಕವಾಗಿ ದಲಿತ ನಾಯಕರು ಸಾಕಷ್ಟು ಅಸಮಾಧಾನವನ್ನ ಹೊರಗಾಕಿದ್ರು. ಆತ ಆ ಒಂದು ವಿಚಾರದ ಜೊತೆ ಜೊತೆಯಲ್ಲೇ ಇವತ್ತು ಡಿನ್ನರ್ ಮೀಟಿಂಗ್ ಬಗ್ಗೆ ದೆಹಲಿ ನಾಯಕರಿಂದ ಪ್ರಸ್ತಾಪ ಆಗುವಂತ ಸಾಧ್ಯತೆ ಇದೆ. ಹೀಗಾಗಿ ತೀವ್ರ ಕುತೂಹಲ ಕೆರಳಿಸಿದೆ ಹೈಕಮಾಂಡ್ ನಾಯಕರ ನಡೆ.